ಮಾಜಿ
ಮಾತಾಡಬೇಡ, ದಯವಿಟ್ಟು ಸುಮ್ಮನೆ.
ಮಹಾಗಣಪತಯೇ ನಮಃ. ನಿರ್ವಿಘ್ನಂ ಕುರು. ಓಂ ಧೂರಸಿ ಧೂರ್ವಧೂರ್ವಂತಂ ಧೂರ್ವಂ ಯೋಸ್ಮಾನ್ ಧೂರ್ವದಿದಂ ಧೂರ್ವಯಂ ವಯಂ ಧೂರ್ವಾಮಃ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾಧನಂ. ಶ್ರೀಮನ್ಮಹಾಗಣಪತಯೇ ನಮಃ. ಪೂರ್ವೋಚ್ಚರಿತ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಅಸ್ಯಾಂ ಶುಭತಿಥೋ ಅಸ್ಮಿನ್ ಕಾಮಗಾರಿ ಆರಂಭಾರ್ಥಂ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಭೂಮಿಪೂಜಾಂ ಕರಿಷ್ಯೆ. ಓಂ ಧನುರ್ಧರಾಯೈ ವಿದ್ಮಹೇ ಸರ್ವಸಿದ್ಧೇ ಚ ಧೀಮಹಿ. ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಾಂ. ನೀರಾಜನಂ ಸಮರ್ಪಯಾಮಿ. ನೀರಾಜಾನಂತರಂ ಸಮರ್ಪಯಾಮಿ. ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ ದೇವರ.
ಫಸ್ಟ್ ಇವೆಲ್ಲ ಮಾಡ್ಬಿಡ್ತೀನಿ, ಆಮೇಲೆ ಒಳಗೆ. ಈಗ 50 ಲಕ್ಷ ಹಾಕಿದ್ದೀನಿ ತಿರ್ಗಾ.
ಈಗ ಬಂದ್ಬಿಟ್ಟು ಮಧ್ಯದಲ್ಲಿ ಕೇಳ್ತಿಲ್ಲ ಅಲ್ಲ, ಎಲ್ಲ ಬರೀ ಅವೇ ಅವೇ.
ನೋಡಿ.
ರೆಡಿ ಅಣ್ಣ.
ನೀನು ನೋಡಿ ಅಣ್ಣ, ಇಲ್ಲಿ ಕೃಷ್ಣ ನೀನೇ ಮುಂದೆ
ಹೊಡಿ ಕಿಟ್ಟಪ್ಪ ಒಂದ.
ಎತ್ಕೊ ಅದು.
ನೀನು ಬಂದು ಈಗ ಮಧ್ಯದಲ್ಲಿ ಬಂದಿರೋದು ನೋಡಿ, ಕರೆಕ್ಟಾಗಿ ತೆಗಿತಾ ಇದ್ದೀನಿ ನಾನು. ಇಲ್ಲಿ ನೋಟ ಅದೆಲ್ಲ ತೆಗಿಯೋದು, ಅದೇ ಅದು ಡಿಲೀಟ್ ಮಾಡ್ತಾ ಇದ್ದೀನಿ. ಅಣ್ಣ, ಹಂಗೆ ಆಗ್ತೀರಣ್ಣ.
ನಾನು ಹೇಳದ್ ನಾವು ಅಷ್ಟು ಹೊಡ್ಕರಿ ಅಂತ ನಾವು ಹೊಡಿ.
ಹಾಕಿ, ನೀವು ಹಾಕಿ, ನಾನೇನು
ಆಯ್ತು ತಗೋಣ ತಗೋಣ, ಆಯ್ತು. ಹಾಂ, ಆಯ್ತು, ಹೋಗು, ಹೊಡೆದದೆ.
ಹೊಡ್ಕರಿ ಅಂದು.
52 ವರ್ಷ ಬಂತಲ್ಲ.
ನೀ ಕೈ ತೆಗಿಯ ಪುಣ್ಯಾತ್ಮ ಈ ಕಡೆ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡೋಣ,
ಇಲ್ಲಿ ನೋಡೋಣ, ಹಿಂದೆ ಬಣ್ಣ ಹಂಗೆ. ಅಯ್ಯೋ, ಇಲ್ಲಿ ನೋಡ್ರಣ, ಇಲ್ಲಿ ಹೊಂಟೈತೆ.
ಆಯ್ತು, ಇರ್ಲಿ ಇರ್ಲಿ.
ಇಲ್ಲಿ ನೋಡ, ಇಲ್ಲಿ ನೋಡ, ಇಲ್ಲಿ.
ಆಯ್ತು, ಓಕೆ. 52 ವರ್ಷಗಳ ನಂತರ ಶಂಕರೇಗೌಡರ ಬೀದಿಗೆ 45 ಲಕ್ಷ ರೂಪಾಯಿ ಹಾಕಿ ರಸ್ತೆಯನ್ನು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ಕಿಲಾರದಲ್ಲಿ ಬಹಳಷ್ಟು ವರ್ಷಗಳಿಂದ ಹಲವಾರು ಕಾಮಗಾರಿಗಳು ನಡೆದಿರಲಿಲ್ಲ. ಈಗ ಮತ್ತೆ ಮುಖ್ಯ ರಸ್ತೆಯಿಂದ ಸೊಸೈಟಿ ರಸ್ತೆಗೆ 50 ಲಕ್ಷ ಹಾಕಿದ್ದೀನಿ. ಕಿಲಾರದಿಂದ ತುಮಕೆರೆಗೆ 5 ಕೋಟಿ ಹಾಕಿದ್ದೀನಿ. ಮತ್ತು ಕಾವೇರಿ ನಿಗಮದಿಂದ ಕಿಲಾರದ ಅಕ್ಕಪಕ್ಕದ ಪಿಕಪ್ ನಾಲೆಗಳ ಅಭಿವೃದ್ಧಿಗೆ 10 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದೀವಿ. ನಾಳೆ ಟೆಂಡರ್ ಫ್ಲೋಟ್ ಆಗುತ್ತೆ. ಅದು ಇನ್ನು 15 ದಿನದಲ್ಲಿ ಆ ಟೆಂಡರ್ ಆಗಿ ಇನ್ನೊಂದು ತಿಂಗಳಲ್ಲಿ ಆ ಕೆಲಸ ಆಗುತ್ತೆ. ಮತ್ತು ಕಿಲಾರ ಕೆರೆ ಅಭಿವೃದ್ಧಿಗೆ 2 ಕೋಟಿ ಹಾಕಿದ್ವಿ. ಈ ಭಾಗದ ಬರೀ ಕಿಲಾರದ ಊರಿಗೆ 20 ಕೋಟಿ ರೂಪಾಯಿಯನ್ನ ಇತಿಹಾಸದಲ್ಲಿ ಯಾವ ಸರ್ಕಾರನೂ ಹಾಕಿರಲಿಲ್ಲ.
ಊರಿನ ರಸ್ತೆಗೆ ಮತ್ತೆ 5 ಲಕ್ಷ ರೂಪಾಯಿ ಇವತ್ತೇ ಅದನ್ನು ಪೂಜೆ ಮಾಡಿದ್ವಿ. ಒಟ್ಟು 50 ಲಕ್ಷ ರೂಪಾಯಿ ಕೆಲಸ SIP task ಫೋರ್ಸ್ನಲ್ಲಿ 5 ಲಕ್ಷ ರೂಪಾಯಿ ಇದು ಪೂಜೆ ಮಾಡಿದ್ವಿ. ಅದು ಈ ಹಿಂದೆ ಎಷ್ಟು ಹಾಕಿದ್ನಪ್ಪ? ಅಲ್ಲ, ಜಲಜೀವನ್ ಬಿಟ್ಟು ರಸ್ತೆ. ಇಷ್ಟು ಕಾಮಗಾರಿ ಕಿಲಾರದಲ್ಲಿ ಆರಂಭ ಆಗಿದೆ. ಬದಲಾವಣೆಯನ್ನು ಮಂಡ್ಯದ ಜನ ಕಾಣ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿಯನ್ನು ಮಾಡ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.